ಕೋಲಾರ ಜಿಲ್ಲಾ ನಂಗಲಿ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಸೂಟೂರು ಅನ್ನೋ ಒಂದು ಜಾಗದಲ್ಲಿ ಆ, ನಮ್ಮ ಮುಳುಬಾಗಿಲು ಡಿ ವೈ ಎಸ್ ಪಿ ಅವರಾದ ನಂದಕುಮಾರ್ ಅವರು ಆ, ಒಂದು ಹಾಲಿಗೆ ಅವರು ಪೌಡರ್ ಮಿಕ್ಸ್ ಮಾಡಿ ಮತ್ತು ಇತರೆ ವಸ್ತುಗಳನ್ನು ಮಿಶ್ರ ಮಾಡಿ ತಯಾರು ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾಹಿತಿ ಮೇರೆಗೆ ಒಂದು ದಾಳಿಯನ್ನು ಒಂದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಮಾಡಿದರು. ಈ ಈ ದಾಳಿಯಲ್ಲಿ ನಮಗೆ ಸಿಕ್ಕಿರೋ ಪದಾರ್ಥಗಳನ್ನು ಒಂದು ಎನ್ ಸಿಯನ್ನು ರಿಜಿಸ್ಟರ್ ಮಾಡಿಕೊಂಡು ನಾವು ಒಂದು ಲ್ಯಾಬ್ಗೆ ಕಳಿಸ್ಕೊಟ್ಟಿದ್ವಿ, ಅದರ ಏನು ಪ್ಯೂರಿಟಿಯನ್ನು ಚೆಕ್ ಮಾಡೋದಕ್ಕೆ. ಆ ಲ್ಯಾಬಿಂದ ಮೊನ್ನೆ ಒಂದು ರಿಪೋರ್ಟ್ ಬಂದಿದ್ದು, ಆ ರಿಪೋರ್ಟಿನ ಆಧಾರವಾಗಿ ಫುಡ್ ಇನ್ಸ್ಪೆಕ್ಟರು ಮತ್ತು ನಮ್ಮ ಡಿ ವೈ ಎಸ್ ಪಿ ಅವರು ಎಲ್ಲ ಸೇರಿ ಒಂದು ಎಫ್ ಐ ಆರನ್ನು ಮಾಡ್ಕೊಂಡಿದ್ದಾರೆ. ಆ ಲ್ಯಾಬ್ ರಿಪೋರ್ಟಲ್ಲಿ ಅನ್ಸೇಫ್ ಆ್ಯಂಡ್ ಸಬ್ ಸ್ಟ್ಯಾಂಡರ್ಡ್ ಅಂತ ಆ, ವರದಿಯಲ್ಲಿ ನಮೂದಾಗಿರೋದ್ರಿಂದ ಆ, ಈ ಒಂದು ಪದಾರ್ಥ ಆ, ಹಾನಿಕಾರಕ ಆಗಿದೆ ಅಂತ ತಿಳಿದು ಬಂದಿದೆ. ಆ, ಇದೇ ನಿಟ್ಟಿನಲ್ಲಿ ನಾವು ನಮ್ಮ ಆ, ನಂಗಲಿ ಪೊಲೀಸ್ ಠಾಣೆಯಲ್ಲಿ ಒಂದು ದೂರನ್ನು ದಾಖಲಿಸಿಕೊಂಡು ಇದರಲ್ಲಿ ಫುಡ್ ಸೇಫ್ಟಿ ಆ್ಯಕ್ಟ್ ಮತ್ತು ನಮ್ಮ ಬಿ ಎನ್ ಎಸ್ ಎರಡರಲ್ಲೂ ಯಾವ್ಯಾವ ಸೆಕ್ಷನ್ಸ್ ಆಧಾರಿತವಾಗಿದೆಯೋ ಆ ಸೆಕ್ಷನ್ಸ್ ಆಧಾರಿತವಾಗಿ ನಾವು ಎಫ್ ಐ ಆರನ್ನು ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಪ್ರಮುಖ ಆರೋಪಿ ಬಂದ್ಬಿಟ್ಟು ನರೇಶ್ ರೆಡ್ಡಿ ಅಂತ. ಇವನೇ ಅಲ್ಲಿ ಸುತ್ತಮುತ್ತ ಆ, ಈ ಹಾಲನ್ನು ಕಲಬೆರಕೆಯನ್ನು ಮಾಡಿಬಿಟ್ಟು ಅವರು ಸಾಗಾಣಿಕೆ ಮಾಡ್ತಾಯಿದ್ರು. ಆಮೇಲೆ ಆ, ಇತರ ಒಂದು ರಾಜ್ಯದ ಆ, ಒಕ್ಕೂಟಕ್ಕೆ ಇದನ್ನು ರವಾನೆ ಮಾಡ್ತಾಯಿದ್ರು. ಸೊ ಈ ನಿಟ್ಟಿನಲ್ಲಿ ನಾವು ಆಲ್ರೆಡಿ ಎಫ್ ಐ ಆರನ್ನು ಮಾಡಿಕೊಂಡು ಇವಾಗ ಅರೆಸ್ಟ್ ಪ್ರೊಸೀಜರನ್ನು ಶುರು ಮಾಡ್ಕೊಂಡಿದ್ದೀವಿ. ಆ, ಸಾರ್ವಜನಿಕರಲ್ಲಿ ಇದೊಂದು ನಾವು ಅವೇರ್ನೆಸ್ ಮೂಡಿಸ್ಬೇಕು ಅಂತಲೂ ಕೂಡ ಈ ಒಂದು ಪರ್ಟಿಕ್ಯುಲರ್ ಮಾಹಿತಿಯನ್ನು ಆಧರಿಸಿ ನಾವು ಇದೊಂದು ಕೇಸನ್ನು ದಾಖಲು ಮಾಡ್ಕೊಂಡಿದ್ದೀವಿ. ಆ, ಬರುವ ದಿನಗಳಲ್ಲೂ ಕೂಡ ಈ ಥರ ಯಾರು ಆ, ಕಲಬೆರಕೆ ಮಾಡಿ ಹಾಲನ್ನು ತಯಾರಿ ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಫುಡ್ ಇನ್ಸ್ಪೆಕ್ಟರ್ ಮುಖಾಂತರ ಆ, ನಾವು ನಾವು ಕೂಡ ಒಂದು ಆ, ತೀಕ್ಷ್ಣವಾಗಿ ಒಂದು ಹದ್ದಿನ ಕಣ್ಣನ್ನು ಇಡೋದಕ್ಕೆ ಎಲ್ಲ ಪ್ರಿಪ್ರೇಷನ್ಸನ್ನು ಮಾಡ್ಕೊಂಡಿದ್ದೀವಿ. ಆ, ಸಾರ್ವಜನಿಕರಲ್ಲೂ ಕೂಡ ನಿಮಗೆ ಏನಾದರೂ ಇದ್ರ ಬಗ್ಗೆ ಮಾಹಿತಿ ಇದ್ದರೆ ದಯವಿಟ್ಟು ನಮ್ಮ ಕಂಟ್ರೋಲ್ ರೂಮ್ಗೆ ಇಲ್ಲ ಒನ್ ಒನ್ ಟೂಗೆ ನೀವು ಫೋನ್ ಮಾಡಿ ಆ, ಮಾಹಿತಿ ನೀಡ್ಬೋದಾಗಿದೆ.